ಅಲ್ಲಿ ಯಾವುದೇ ಅಬ್ಬರದ ಪ್ರಚಾರವಿಲ್ಲ. ವೈಟ್ ಕಾಲರ್ನ ಖಾಕಿ ಕದರಿನ ಅಧಿಕಾರಿಗಳ ಸೂಟು ಬೂಟಿನ ಸದ್ದು ಇರಲಿಲ್ಲ. ಜನಜಂಗುಳಿಯೂ ಇಲ್ಲ. ಕಗ್ಗತ್ತಲ ಕಾಡಿನೊಳಗೆ ಜೇರುಂಡೆಗಳ ಜೇಂಕಾರದ ಶಬ್ದದ ನಡುವೆ ಅಲ್ಲಿ ಸಮಸ್ಯೆ ಹೇಳಿಕೊಳ್ಳಲು ಒಂದಷ್ಟು ಪುರುಷರು, ಮಹಿಳೆಯರು, ಮಕ್ಕಳು ಮಾತ್ರ ಸೇರಿದ್ರು. ಇವರೆಲ್ಲರ ಸಮಸ್ಯೆಯ ಧ್ವನಿಗೆ ಕಿವಿಯಾಗುತ್ತಿದ್ದವರೇ ಕಾರ್ಕಳದ ಶಾಸಕ ವಿ ಸುನಿಲ್ ಕುಮಾರ್.
ಹೌದು, ಪಶ್ಚಿಮ ಘಟ್ಟದ ರಮಣೀಯತೆ ಮಧ್ಯೆ ಹಲವು ವರ್ಷಗಳಿಂದ ವಾಸವಾಗಿದ್ದ ಈದು ಗ್ರಾಮದ ಆದಿವಾಸಿಗಳ ಸಮಸ್ಯೆ ಆಲಿಸಲು ಗುರುವಾರ ರಾತ್ರಿ ಕಾರ್ಕಳ ಶಾಸಕ ವಿ ಸುನಿಲ್ ಕುಮಾರ್ ಗ್ರಾಮ ವಾಸ್ತವ್ಯ ನಡೆಸಿದ್ರು. ಅದು ಕೂಡ ನಾಡಿನಲ್ಲಿ ಭಾರಿ ಸದ್ದು ಮಾಡಿದ್ದ ನಕ್ಸಲ್ ಪೀಡಿತ ಗ್ರಾಮ ಎನ್ನುವುದು ಇನ್ನೊಂದು ವಿಶೇಷ. ಹೊಸ್ಮಾರುವಿನಿಂದ 15 ಕಿಲೋಮೀಟರ್ ದೂರದ ಈದು ಕಗ್ಗತ್ತಲ ಕಾಡಿನೊಳಗೆ ಪ್ರದೇಶಕ್ಕೆ ಯಾವುದೇ ಸದ್ದು ಗದ್ದಲವಿಲ್ಲದೆ, ಪ್ರಚಾರದ ತೆವಲು ಇಲ್ಲದೆ ಜನರು ವಾಸವಿರುವ ಕಟ್ಟಕಡೆಯ ಸ್ಥಳಕ್ಕೆ ಕಾಡುದಾರಿಯಲ್ಲಿ ಹತ್ತಿಳಿದು ತೆರಳಿ ಅಲ್ಲಿ ಉಳಿದುಕೊಂಡು ರಾತ್ರಿ ಇಡೀ ನಿವಾಸಿಗಳ ಸಮಸ್ಯೆ ಆಲಿಸಿ ಮಾದರಿಯಾದರು. ಕಾಡಿನೊಳಗೆ ವಾಸವಿದ್ದ ಪರಿಸರದ ನಿವಾಸಿಗಳ ನಾನಾ ಸಮಸ್ಯೆ ಅಹವಾಲಿಗೆ ಕಿವಿಯಾಗಲು ತೆರಳಿದ ಶಾಸಕರ ಬಳಿ ನಿವಾಸಿಗಳು ತಮ್ಮ ಸಮಸ್ಯೆ ಹೇಳಿಕೊಂಡ್ರು. ಶಾಸಕರು, ಸಚಿವರು ಗ್ರಾಮದಲ್ಲಿ ಗ್ರಾಮ ವಾಸ್ತವ್ಯ ನಡೆಸ್ತಾರೆ ಅಂದಾಗ ಪೂರ್ವ ಸಿದ್ಧತೆಗಳು ಸಾಕಷ್ಟು ಪ್ರಚಾರ ನಡೆಯುವುದು ರೂಢಿ. ಆದ್ರೆ ಇಲ್ಲಿ ಅದ್ಯಾವುದೂ ಇರಲಿಲ್ಲ. ಸಮಸ್ಯೆಯನ್ನ ಆಲಿಸಿ ಅದಕ್ಕೆ ಸೂಕ್ತ ಪರಿಹಾರ ಕಂಡುಕೊಳ್ಳುವ ದಿಸೆಯಲ್ಲಷ್ಟೇ ಶಾಸಕರ ಗ್ರಾಮ ವಾಸ್ತವ್ಯ ನಡೆಯಿತು. ದಟ್ಟ ಅರಣ್ಯದ ನಡುವೆ 11 ಆದಿವಾಸಿ ಮಲೆಕುಡಿಯ ಸಮುದಾಯದ ಕುಟುಂಬಗಳು ವಾಸವಾಗಿವೆ. ಇವರೆಲ್ಲ ಕೃಷಿ ಅವಲಂಬಿತರು. ಜಾನುವಾರು ಸಾಕಾಣಿಕೆಯನ್ನ ನಡೆಸಿಕೊಂಡಿದ್ದಾರೆ. ಕೋಳಿ ಸಾಕಾಣಿಕೆ ಮಾಡಿಕೊಂಡು ಸಾವಯವ ಕೃಷಿಗೆ ಒತ್ತು ಕೊಟ್ಟು ಸ್ವಾಭಿಮಾನದಿಂದ ಬದುಕು ಸಾಗಿಸುತ್ತಿದ್ದಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒತ್ತು ನೀಡಿ ವಿದ್ಯಾವಂತರನ್ನಾಗಿಸುವ ಪಣ ತೊಟ್ಟವರಿವರು. ಪ್ರಕೃತಿದತ್ತ ನೀರನ್ನ ಬಳಸಿ ನೈಸರ್ಗಿಕವಾಗಿ ವಿದ್ಯುತ್ ಉತ್ಪಾದನೆ ಮಾಡಿ ಸ್ವಾವಲಂಬಿಗಳಾಗಿ ತಮ್ಮ ದಿನ ಬಳಕೆಗೆ ಬಳಸಿಕೊಳ್ಳುತ್ತಿರುವುದನ್ನ ಶಾಸಕರು ಅಹವಾಲು ಸ್ವೀಕಾರ ಸಂದರ್ಭ ತಿಳಿದುಕೊಂಡು ನಿವಾಸಿಗಳ ಶ್ರಮದ ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಆದಿವಾಸಿ ದಂಪತಿಗಳಿಂದ ಆತಿಥ್ಯ. ಆದಿವಾಸಿ ಮನೆಯಲ್ಲಿಯೇ ಉಳಿದುಕೊಂಡು ಊಟೋಪಚಾರವನ್ನ ಸ್ವೀಕರಿಸಿದ್ರು. ದಿನೇಶ್ ಗೌಡ, ಪುಷ್ಪಾ ದಂಪತಿಗಳ ಜೊತೆಗೆ ವಸಂತಗೌಡ, ಸತೀಶ್ ಕಾಡಿನೊಳಗಡೆ ನಿವಾಸಿಗಳು ಅನುಭವಿಸುವ ಸಮಸ್ಯೆಗಳು, ಅಲ್ಲಿನ ಮೂಲಭೂತ ಸೌಕರ್ಯ, ಸಮುದಾಯದ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದುಕೊಂಡ ಶಾಸಕರು ಈ ಕುಟುಂಬಗಳ ಅಭಿವೃದ್ಧಿಗೆ ಸರ್ಕಾರ ಮಟ್ಟದಲ್ಲಿ ಅನುದಾನ ತರಿಸುವ ಪ್ರಯತ್ನ ನಡೆಸುವ ಭರವಸೆಯನ್ನ ನೀಡಿದರು. ಪರಿಸರದ ದೇವಸ್ಥಾನ, ದೈವಸ್ಥಾನ, ಕುಲಕಸುಬು, ಕೃಷಿ ಸಂಬಂಧಿತ ಸಮಸ್ಯೆಗಳನ್ನ ಸಮಾಧಾನ ಚಿತ್ತದಿಂದ ಆಲಿಸಿ ಸ್ಪಂದನೆಯ ಜೊತೆಗೆ ಸ್ಥಳೀಯ ದೈವಸ್ಥಾನವೊಂದರ ಅಭಿವೃದ್ಧಿಗೆ ಭೂಮಿ ಪೂಜೆ ನೆರವೇರಿಸಿದ್ರು. ಒಟ್ಟಿನಲ್ಲಿ ಪೊಡವಿಯೊಳಗೆ ಕಾಲ್ನಡಿಗೆಯಲ್ಲಿ ಸುತ್ತಾಡಿ ಶಾಸಕರು ಪ್ರಚಾರವಿಲ್ಲದೆ ಕೈಗೊಂಡ ಮೌನ ಧ್ವನಿಯಾದ ಮಾದರಿ ಎನಿಸಿತು. ಶಾಸಕರ ನಡೆ ಇತರರಿಗೆ ಪ್ರೇರಣಾದಾಯಿತ್ವ ಪಡೆಯಿತು.